ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಾಳೆ ದಿಂಡಿಂದ ಯಾವ ರೀತಿ ಜ್ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್ಲು. ಬಾಳೆ ದಿಂಡಿನ ಪಲ್ಯ ಹೇಳ್ಕೊಟ್ಟಿದ್ದೆ, ಇವತ್ತು ಜ್ಯೂಸ್ ಹೇಳ್ಕೊಡ್ತೀನಿ. ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಯೋದ್ರಿಂದ ಕಿಡ್ನಿಯಲ್ಲಿರುವ ಸ್ಟೋನ್ಸು, ಹಾಗೆ ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಗೆ ಹೊಟ್ಟೆ ಒಳಗಡೆ ಏನಾದ್ರು ತಿನ್ಬೇಕಿದ್ರೆ ಕಲ್ಲು ಹೋಗಿರತ್ತೆ, ಇಲ್ಲ ಕೂದಲುಗಳು ಹೋಗಿರತ್ತೆ. ಆ ನಮ್ಮ ಕಡೆ ಸೈಡೆಲ್ಲ ಬಾಳೆ ದಿಂಡಿಗಿಂತ ಹೆಚ್ಚಾಗಿರೋದು ಕೆಸುವಿನ ಎಲೆ. ಅದು ವರ್ಷಕ್ಕೆ ಒಂದೇ ಸರಿ ಮಾಡೋ ಅಂಥದ್ದು. ನಮ್ಮ ಕಡೆ ತಿಥಿ ಕಾರ್ಯಗಳಲ್ಲಿ ಮಾಡ್ತಾರೆ, ಬೇರೆ ದಿನ ತಂದು ಮಾಡೋ ಹಂಗಿಲ್ಲ, ಮಾಡಿ ಸ್ಟೋರ್ ಮಾಡಿ ಮಾಡ್ಕೋಬಹುದು. ಬಟ್ ಈ ಬಾಳೆ ದಿಂಡನ್ನ ಯಾವ ಟೈಮಲ್ಲಾದರೂ ಮಾಡಬಹುದು. ಆದ್ರಿಂದ ಇದು ನಿಮ್ಮಲ್ಲಿ ಸಿಕ್ಕಿದ್ರೆ ಮಾಡ್ಕೊಂಡು ತಿನ್ನಿ, ಒಬ್ಬೊಬ್ರು ಇಷ್ಟಪಡೋದಿಲ್ಲ. ಸೊ ದೇಹಕ್ಕೆ ತುಂಬ ಒಳ್ಳೆಯದು. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬಾಳೆದಿಂಡು, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟು ತಗೊಂಡಿದ್ದೀನಿ. ಇದು ಇಂಗಿನ ಡಬ್ಬ, ಕನ್ಫ್ಯೂಸ್ ಆಗಬೇಡಿ, ಬ್ಲ್ಯಾಕ್ ಸಾಲ್ಟ್ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೆಣಸು ಬೇಕು, ಅದರಿಂದ ಮೆಣಸು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದಂತ ನೋಡೋಣ. ಈ ಒಂದು ಹೀಗಾಗಿದೆ ಅಂತ ಅನ್ಕೋಬೇಡಿ, ಯಾಕಂದರೆ ಈ ಲೇಯರ್ನ ನಾವು ತೆಗ್ದಾಕ್ತೀವಿ. ಸೊ ಆದ್ದರಿಂದ ಫಸ್ಟ್ ಲೇಯರ್ ಏನೂ ಇದಿಲ್ಲ, ಅಂದರೆ ಎಷ್ಟು ದಿನ ಆದರೂ ಸ್ಟೋರ್ ಮಾಡಿ ಮಡಗಬಹುದು. ಈ ಥರ ದಿಂಡಾಗಿರುತ್ತಲ್ವ, ಸೊ ಈ ರೀತಿ ತಗೋಬೇಕು. ಇದು ನೋಡಿ ಯಾವ ರೀತಿ ಇದೆ, ಇದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ಅಲ್ವಾ. ಸೊ ಬನ್ನಿ ಇದನ್ನ ಲೇಯರ್ ತೆಗ್ದಾಕಿ ಆ ಕಡೆ ಈ ಕಡೆ ಎಡ್ಜಸ್ಟ್ನ ನಾವು ಮೊದಲು ಕಟ್ ಮಾಡ್ಕೊಬಿಡೋಣ. ಮೊದಲು ನೀವು ಕುಡಿತಾ ಇದ್ದೀರಾ ಅಂತ ಅಂದರೆ ಇದನ್ನು ಫಸ್ಟು ಕಾಲು ಲೋಟದಿಂದ ಶುರು ಮಾಡಿ, ಯಾಕಂದರೆ ನಿಮಗೆ ಮೋಷನ್ ಜಾಸ್ತಿ ಆಗತ್ತೆ. ಸೊ ಆದ್ದರಿಂದ ಹೊಟ್ಟೆ ಕ್ಲೀನ್ ಆಗತ್ತಲ್ವಾ. ಸೊ ಆದ್ದರಿಂದ ಇದರಲ್ಲಿ ನೀವು ನೋಡಿರಬಹುದು, ಚುರುಮುರಿ ಸೈಡೆಲ್ಲ ಹೋದರೆ ಬಾಳೆದಿಂಡಿನ ಚುರುಮುರಿನೂ ನಿಮಗೆ ಸಿಗತ್ತೆ. ಅದನ್ನೆಲ್ಲ ತಗೊಂಡು ತಿಂತೀರಾ ಅಲ್ವಾ. ಸೊ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಪಲ್ಯ ಮಾಡ್ಕೊಂಡು ಕುಡೀರಿ. ಬಸ್ ಸಾಂಬಾರು ಮಾಡ್ತಾರೆ ನಮ್ಮ ಕಡೆ ಸೈಡು, ಹುರುಳಿಕಾಳು ಹಾಕ್ಬಿಟ್ಟು ತುಂಬ ಚೆನ್ನಾಗಿರೋದತ್ತೆ ತಿನ್ನೋದಕ್ಕೆ. ಈ ಥರ ನಾರು ಬರುತ್ತೆ, ಈ ನಾರನ್ನ ನಾವು ತೆಗ್ದಾಕ್ಬೇಕು. ಸೊ ಇಷ್ಟರಲ್ಲಿ ಮಾತ್ರ ನಾನು ಜ್ಯೂಸ್ ಮಾಡ್ತೀನಿ, ಇಷ್ಟರಲ್ಲಿ ನಿಮಗೆ ಬೇರೆ ರೆಸಿಪಿ ಮಾಡಿ ತೋರಿಸ್ತೀನಿ. ಬನ್ನಿ ಇದನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ಇದನ್ನು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಕಟ್ ಮಾಡಿ ಪೀಸ್ ಮಾಡಬಾರ್ದು, ಯಾಕಂದರೆ ನಾರು ಬರೋದಿಲ್ಲ. ಈ ರೀತಿ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ನಾರು ಬರುತ್ತೆ. ಕಟ್ ಮಾಡಿ ಈ ಥರ ಹಿಂಗೆ ನಾರು ತೆಗಿಬೇಕು, ಯಾಕಂದರೆ ಈ ಥರ ನಾರು ಹೋಗಿರತ್ತಲ್ವ. ಸೊ ನೀವು ಉದ್ದ ಕಟ್ ಮಾಡಿದ್ರೆ ನಾರು ಬರೋದಿಲ್ಲ. ಈ ನಾರನ್ನೆಲ್ಲ ನೀಟಾಗಿ ತೆಗ್ದಾಕಿ.
ಜಸ್ಟ್ ಇಷ್ಟೇ ಸಾಕು. ಕೆಲವೊಂದು ನಮ್ಮ ಕಣ್ಮುಂದೆ ಇದ್ರೂ ತರಕಾರಿ, ಹಣ್ಣು, ಸೊಪ್ಪುಗಳು ನಮ್ಗೆ ಅದು ತಿನ್ನಲ್ಲ, ನಮ್ಗೆ ಇಷ್ಟ ಇಲ್ಲ ಅಂತ ಬಿಟ್ಟಾಕ್ಬಿಡ್ತೀವಿ. ಅದರಿಂದ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಗೊತ್ತಾ, ಆರೋಗ್ಯನ ಕಾಪಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಈ ಬಾಳೆ ಗಿಡದ ಬಗ್ಗೆ ಬಂದರೆ ಅದರಲ್ಲಿರುವ ಎಲ್ಲ ಪದಾರ್ಥಗಳು ನಮ್ಗೆ ಯೂಸ್ ಆಗುತ್ತೆ, ಎಲ್ಲ ಒಳ್ಳೆಯದು. ಸೊ ಈ ರೀತಿ ತೆಗ್ದಾಕೊಂಡು ಅಲ್ವಾ, ಇವಾಗ ಇದನ್ನು ರುಬ್ಕೋಬೇಕು. ಮಿಕ್ಸಿಗೆ ಎಷ್ಟು ಹಾಕ್ತೀವಿ ಅಷ್ಟು ನೀವು ಪೀಸ್ ಮಾಡ್ಕೊಳ್ಳಿ. ಅಂದರೆ ಎಷ್ಟು ರುಬ್ಬಕ್ಕಾಗತ್ತೆ ಸೈಜು ನೋಡಿಕೊಂಡು ಈ ಥರ ಪೀಸ್ ಮಾಡ್ಕೊಳ್ಳಿ. ಇದು ಬೇಗ ಕಪ್ಪಗಾಗ್ಬಿಡುತ್ತೆ. ನೀರು ಮಾಡಿಕೊಂಡು ನೀರೊಳಗಡೆ ಹಾಕೋಬೇಕು, ಇಲ್ಲ ಬೇಗ ಬೇಗ ಹೆಚ್ಕೊಬಿಡ್ಬೇಕು. ಈ ರೀತಿ ಬೇಗ ಪೀಸ್ ಆಗತ್ತೆ, ಸಾಫ್ಟಾಗಿರತ್ತೆ. ಯಾರಾದರೂ ತಿಂದಿದ್ದೀವಿ ಅಂದರೆ ತಿಂದಿದ್ದೀವಿ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಇಲ್ಲಾಂದರೆ ಒಬ್ಬೊಬ್ಬರು ಫಸ್ಟ್ ಟೈಮ್ ನೋಡ್ತಾ ಇರ್ತಾರೆ, ತಿಂದಿರೋದಿಲ್ಲ, ಅವರೆಲ್ಲ ಕಮೆಂಟ್ಸ್ ಮಾಡಿ. ಇದು ಒಂದು ದಿಂಡು ಬಂದು ಹತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿ ಅಷ್ಟೇ ಇರುತ್ತೆ, ಜಾಸ್ತಿ ಏನಿರೋದಿಲ್ಲ. ತಗೊಂಡು ತಿನ್ನಿ, ಏನೇನಕ್ಕೋ ಖರ್ಚು ಮಾಡ್ತೀರಂತೆ. ಅದೇ ನನಗೆ ಒಂದು ಆಶ್ಚರ್ಯ ಏನಾಗಿದ್ದು ಅಂದರೆ, ಚುರುಮುರಿ ಅಂಗಡಿಗೆ ಹೋದಾಗ ನಾನು ಹೇಳ್ದೆ ಅಲ್ವಾ ಬಾಳೆ ದಿಂಡಿನ ಚುರುಮುರಿ ಸಿಗತ್ತೆ ಅಂತ. ಬಟ್ ಇಷ್ಟು ಹಾಕಿರೋದಿಲ್ಲ, ನಾನು ಇಲ್ಲಿ ತೋರಿಸಿದ್ದೀನಲ್ಲ ಇಷ್ಟು ಹಾಕಿರೋದಿಲ್ಲ, ಸ್ವಲ್ಪ ಮಾತ್ರ ಹಾಕಿರ್ತಾರೆ, ಇಷ್ಟೇ ಹಾಕಿರ್ತಾರೆ ಸಣ್ಣ ಕಟ್ ಮಾಡಿ. ಆ ಒಂದು ಚುರುಮುರಿಗೆ ಐವತ್ತು ರೂಪಾಯಿ ಕೊಟ್ಬಿಟ್ಟು ತಿನ್ಕೊಂಡು ಬರೋದು. ಇವಾಗ ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ಳೋಣ. ಇದನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ, ತೊಳೆದಿಟ್ಕೊಂಡಿದ್ದೀನಿ ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪು. ಹಾಗೆ ಕಾಳು ಮೆಣಸು ಹಾಕೋತೀನಿ, ಐದಾರು ಕಾಳಷ್ಟು ಮೆಣಸು, ಅಂದರೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಕಾಳು ಮೆಣಸು ಹಾಕೋತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪ ಹಾಕೊಳ್ಳಿ. ಸೈಂದ್ರ ನವ ಲವಣ ಇರುತ್ತಲ್ವ, ಇದು ಕಲ್ಲುಪ್ಪು ಅಂತ ಕರಿತೀವಿ. ಸೊ ಇದನ್ನು ಸ್ವಲ್ಪ ಹಾಕೊಳ್ಳಿ, ಪೂರ್ತಿ ಹಾಕೋಬೇಡಿ, ಅದು ಇದು ಜಾಸ್ತಿ ಆಗಿಬಿಡುತ್ತೆ ಉಪ್ಪು. ಸೊ ಇದಿಷ್ಟ ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳಿ. ಸೊ ಓಪನ್ ಮಾಡ್ಕೊಳ್ಳಿ, ಎಷ್ಟು ನೀಟಾಗಿ ಪೇಸ್ಟ್ ಆಗಿದೆ. ಇದನ್ನು ಇವಾಗ ಸೋಸ್ಕೋಬೇಕು. ನೀರು ಎಷ್ಟು ಹಾಕೋಬೇಕು ಅಂತ ಅಂದರೆ, ನೀವು ಎಷ್ಟು ಕುಡಿತೀರಾ ಜ್ಯೂಸು, ಇದು ಮೊದಲನೇ ಸಾರಿ ಕುಡಿತಾ ಇದ್ರೆ ಅಂದರೆ ಕಾಲು ಕಾಲು ಲೋಟ, ಅಂದರೆ ಈ ಚಿಕ್ಕ ಲೋಟದಲ್ಲಿ, ಕಾಫಿ ಕುಡಿಯೋ ಲೋಟದಲ್ಲಿ ಒಂದೊಂದು ಲೋಟ ಕುಡೀರಿ. ಸೊ ಇದನ್ನು ನೀಟಾಗಿ ಸೋಸ್ಕೋತೀನಿ.
ಅಷ್ಟು ಮಾತ್ರ ನಾನು ನೀರು ಹಾಕ್ಕೊಂಡಿದ್ದೀನಿ. ಅತಿ ಗಟ್ಟಿನೂ ಬೇಡ, ಅತಿ ತೆಳ್ಳನೂ ಬೇಡ, ಆ ರೀತಿ ಇರಲಿ ಕನ್ಸಿಸ್ಟೆನ್ಸಿ. ಯಾಕಂದರೆ ಫುಲ್ಲು ತೆಳ್ಳೆ ಆಗಿಬಿಟ್ರೆ ನಿಮ್ಮ ದೇಹದಲ್ಲಿ ವರ್ಕ್ ಆಗೋದಿಲ್ಲ, ಅದು ಗಟ್ಟಿ ಇದ್ರೂ ಅಷ್ಟಾಗಲ್ಲ, ಮೀಡಿಯಮಾಗಿರಬೇಕು. ಸೊ ಈ ರೀತಿ ಬಂದಿದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಲೋಟಕ್ಕೆ. ಸೊ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ಕುಡಿಬೇಕಂತ ಏನೂ ಇಲ್ಲ, ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಬಾಳೆ ದಿಂಡಿನ ಜ್ಯೂಸ್ ಪರ್ಫೆಕ್ಟಾಗಿ ರೆಡಿ ಆಯಿತು. ಇವಾಗ ನಮ್ಮ ಜಾನು ಅವ್ರಿಗೆ ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಬನ್ನಿ. ಟೇಸ್ಟ್ ಮಾಡಿ ಜಾನು, ಹೇಗಿದೆ ಅಂತ.
ಚೆನ್ನಾಗಿದೆ.
ಕುಡಿಬೋದಾ?
ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋಕ್ಕಾಗಲ್ಲ, ಇದು ಕುಡಿಬೋದು ಚೆನ್ನಾಗಿ.
ನನಗೆ ಎರಡೂ ಇಷ್ಟ ಆಗತ್ತೆ. ಸೊ ನಾನು ಕುಡಿತೀನಿ.
ಚಿಯರ್ಸ್.
ಸೊ ಈ ರೆಸಿಪಿ ವಿಡಿಯೋ ಇಷ್ಟ ಆಗಿದ್ರೆ ರಕ್ಷಿಕಾ ರುಚಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹೇಗಿತ್ತು ಅಂತ ನೀವು ಮಾಡಿ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye all.